ನಮೀನು <laughs> ಇಂದ <laughs> कर दभाल, ज्वानर बातल्गो एक उपाशक इम पने शार भठिक तक गास बस्तफ கோபால் கோபால் இந்த வரே தகிதரோ ಗೊತ್ತanalog இல்ல ஆ இந்த ஐட்ட மெலரேடு आठ सयले बोडे बोडेले इन्डा होग्यो इन्डा बोलबडे इन्डा बने बनाउनु इन्डा होग्रे इन्डा होग्रे बनाउनु इन्डा ચાર્જર કોડી મતબત પણ કે એમ જ કહેતા રહો હેલ્ટી બા નિમ સંતોષ નારા

목적 placenta 모ēs ಮೈ ಕಿಡ್ಯಾನ್ ಓಕೆ ಕೊಡಬೇಕಂದ್ರೆ ಎಲ್ಲರಿಗೂ ನಮಸ್ತೆ ಇವತ್ತು ಏನು ಈ ದಿನ ನಾವು ವೆಯ್ಟ್ ತಾಲೀಮನ್ನು ಸ್ಟಾರ್ಟ್ ಮಾಡಿದ್ದೀವಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಡಹಬ್ಬ ದಸರಾಗಿನ ತಾಲೀಮನ್ನು ಸ್ಟಾರ್ಟ್ ಮಾಡ್ತೀವಿ ತಾಲೀಮು ಡಿಫ್ರೆಂಟ್ ಹಂತದಲ್ಲಿರುತ್ತೆ ಬೇರೆ ಬೇರೆ ಹಂತಗಳಲ್ಲಿ ನಾವು ಶುರು ಮಾಡ್ತೀವಿ ವೇಟ್ ತಾಲೀಮ್ ಏನಂತಂದರೆ ನಾಡಹಬ್ಬ ದಸರಾದಲ್ಲಿ ಜಂಬೂ ಸವಾರಿ ಬರುವಂಥ ಆನೆಗೆ ಅದಕ್ಕೆ ಏನು ನಾವು ಸ್ಟೆಮಿನಾ ಬಿಲ್ಟ್ ಮಾಡೋ ಸಲುವಾಗಿ ಇನಿಷಿಯಲ್ ಸ್ಟೇಜ್ ಎಷ್ಟೇ ಎಕ್ಸ್ಪೀರಿಯೆನ್ಸ್ ಆನೆ ಇದ್ದರೂ ಕೂಡ ನಾವು ಇನಿಷಿಯಲ್ ಸ್ವಲ್ಪ ವೇಟಿಂದ ಸ್ಟಾರ್ಟ್ ಮಾಡಿ ಅದಕ್ಕೆ ತೌಸಂಡ್ ಕೆ ಜಿ ಅಪ್ ಟು ತೌಸಂಡ್ ಕೆ ಜಿವರೆಗೂ ವರೆಗೂ ನಾವು ವೇಟ್ ತಾಲೀಮನ್ನು ಮಾಡ್ತೀವಿ ಇವತ್ತು ಅಭಿಮನ್ಯು ಲಕ್ಷ್ಮಿ ಮತ್ತು ವರಲಕ್ಷ್ಮಿ ಈ ಮೂರೂ ಆನೆಗಳ ಇದು ಏನು ಜಂಬೂ ಸವಾರಿ ಏನು ಸಾಗುತ್ತೆ ಆ ಆನೆಗಳ ಸಾಗುವ ಇದಕ್ಕೆ ವೇಟ್ ತಾಲೀಮನ್ನು ಸ್ಟಾರ್ಟ್ ಮಾಡಿದ್ದೀವಿ ಇವತ್ತು ಅಭಿಮನ್ಯು ಅದಕ್ಕೆ ನಾವು ಫಿಫ್ಟಿ ಪರ್ಸೆಂಟ್ ಆಫ್ ಜಂಬೂ ಸವಾರಿಗೆ ಏನು ವೇಟ್ ಇದೆ ಆ ಫಿಫ್ಟಿ ಪರ್ಸೆಂಟ್ ವೇಟನ್ನು ನಾವು ಹಾಕ್ತಾ ಇದ್ದೀವಿ ಸೊ ಇದರಲ್ಲಿ ನಮ್ದಾ ಇರುತ್ತೆ ಗಾದೆ ಇರುತ್ತೆ ಮತ್ತು ಚಾರ್ಜಮ್ ಇರುತ್ತೆ ಆಮೇಲೆ ಸ್ಯಾಂಡ್ ಬ್ಯಾಗ್ಸ್ ಇರುತ್ತೆ ಇವೆಲ್ಲ ಸೇರಿಬಿಟ್ಟು ಇವೆಲ್ಲ ಸೇರಿ ನಮಗೆ ಐದುನೂರಿಂದ ಐದುನೂರ ಇಪ್ಪತ್ತು ಕೆ ಜಿ ವೆಯ್ಟ್ ಬರುತ್ತೆ ಈ ಇದನ್ನು ನಾವು ಇವತ್ತು ಪ್ರಾಕ್ಟೀಸನ್ನು ಶುರು ಮಾಡಿದ್ದೀವಿ ಎಲ್ಲ ಆನೆಗಳ ಹೆಲ್ತು ಚೆನ್ನಾಗಿದೆ ಯಾವುದೂ ಕೂಡ ತೊಂದರೆ ಇಲ್ಲ ಈಗ ಅಭಿಮನ್ಯು ಮೇನು ನಮಗೆ ಈಗ ಅಭಿಮನ್ಯು ವೇಟ್ ಆಗ್ತಾ ಇರೋದು ಅಭಿಮನ್ಯು ಕೂಡ ತುಂಬಾ ಹೆಲ್ದಿಯಾಗಿದ್ದಾನೆ ಗಂಜನ್ಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ದೀವಿ ಯಾಕಂದ್ರೆ ಯಾವುದೇ ಇದು ಸ್ವಲ್ಪ ಟ್ವಿಸ್ಟ್ ಆಗಿತ್ತು ಕಾಲು ಈಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾನೆ ತೊಂದರೆ ಇಲ್ಲ ಬಟ್ ರೆಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿ ನಾವು ರೆಸ್ಟ್ ಕೊಟ್ಟಿದ್ದೀವಿ ಎಲ್ಲೂ ನಮಸ್ಕಾರ ಒಳ್ಳೇದಾಗಲಿ ಈ ದಿವಸ ವಿಶೇಷವಾಗಿ ಮೂರು ಆನೆಗಳಿಗೂ ಸಹ ತಾಯಿ ಚಾಮುಂಡೇಶ್ವರ ಹೇಳಿ ಗಣಪತಿಯ ವಿಶೇಷವಾಗಿ ಪೂಜೆ ಕಾಲುಗಳನ್ನ ತೊಳೆದು ಕಾಲಿಗೆ ಅರ್ಶನಾ ಕುಂಕುಮ ಅಕ್ಷತೆ ಗಂಧ ಪುಷ್ಪ ಪತ್ರೆಗಳನ್ನು ಇಟ್ಟು ಪೂಜೆ ಮಾಡಿ ವಿಶೇಷವಾಗಿ ತಾಯಿ ಚಾಮುಂಡೇಶ್ವರರ ಆಶೀರ್ವಾದ ಕೇಳಿಕೊಂಡು ಪೂಜೆ ಪ್ರಾರಂಭ ಮಾಡಿದ್ದೀವಿ ದಯವಿಟ್ಟು ಎಲ್ಲರೂ ಸಹ ಒಂದು ಕೈ ಮುಗಿದು ಕೇಳ್ಕೊಳ್ತೀನಿ ನಮ್ಮ ಆನೆಗಳು ಇವತ್ತಿನಿಂದ ಮರಳುಮುಟೆ ಹೆಚ್ಚು ತೂಕ ಹಾಕ್ಕೊಂಡು ರಸ್ತೆಯಲ್ಲಿ ಬರುತ್ತೆ ಆದ್ದರಿಂದ ದಯಮಾಡಿ ಕೈ ಮುಗಿದು ಇನ್ನೂ ಸಹ ಕೇಳ್ಕೊಳ್ತೀನಿ ರಸ್ತೆ ಬದಿಯಲ್ಲಿ ಯಾವುದೇ ಆದಂಥ ಮುಳ್ಳುಗಳಿದ್ದರೆ ಅಥವಾ ಗ್ಯಾಸ್ ಪೀಸ್ಗಳಿದ್ದರೆ ಮೊಳೆಗಳಿದ್ದರೆ ದಯಮಾಡಿ ತೆಗೆದು ಒಂದು ಡಸ್ಟ್ಬಿನ್ ಹಾಕಿ ತಮ್ಮ ಮೈಸೂರು ಜನರಲ್ಲಿ ದಯವಿಟ್ಟು ಪ್ರಾರ್ಥನೆ ಮಾಡ್ತೀನಿ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ